ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಎಸ್ಎಸ್ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆ ಮತ್ತು ಶ್ರೀ ಬ್ರಹ್ಮಲಿಂಗೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ 15/2/2024ರ ಗುರುವಾರ ಬಂಜಾರ ಸಮುದಾಯದ ರಕ್ಷಕರಾದ ಸಂಸ್ಕೃತಿ ಪರಂಪರೆಯ ಉಳಿವಿಗಾಗಿ ಹೋರಾಡಿದ ಮಹಾ ತಪಸ್ವಿ ಸಮಾಜ ಸುಧಾರಕ 285ನೇ ಸಂತ ಶ್ರೀ ಸೇವಾಲಾಲರ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಅಶೋಕ್ ಕಟ್ಟಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಜಗದೀಶ್ ಕಣ್ಣೂರ ಸೇವಾಲಾಲರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು ಹಾಗೂ ಕೇಕ್ ಕತ್ತರಿಸಲಾಯಿತು. ವೇದಿಕೆಯಲ್ಲಿ BI Hireholi, SV Jamagundi, SC Gudugunti, HB Patil, Muttu Biradar, SS Patil, Shrimati SC Gumashetti, Shrimati Prema Nadahalli, Kumari Renuka Yaradihal ಉಪಸ್ಥಿತರಿದ್ದರು. ಕಾರ್ಯಕ್ರಮ ಕಿರಣ ಶೇಖಪ್ಪ ನಿರೂಪಣೆಯನ್ನ ಮಾಡಿದ್ರು. ಸ್ವಾಗತವನ್ನ ಸಂಜು ಮಾದರ ಅವರು ಮಾಡಿದ್ರು. ವಿದ್ಯಾರ್ಥಿಗಳು ಸೇವಾಲಾಲ ಪರಿಚಯವನ್ನ ವಿವರಿಸಿದ್ರು. ಅಜಯ ಜಾಧವ ಸೇವಾಲಾಲರ ಹಾಡನ್ನ ಹಾಡಿದ್ರು. ಪ್ರೌಢಶಾಲೆಯ ಎಸ್ವಿ ಜಾಮಗುಂಡಿ ಸೇವಾಲಾಲ ಅವರು ಇತಿಹಾಸವನ್ನ ತಿಳಿಸಿದ್ರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಒಂದು ಬಟ್ಟಲು ನೀರು ದೊರೆಯುತ್ತದೆ. ಹಾಗೆ ಹಲವಾರು ಮಾತುಗಳನ್ನು ಹೇಳಿದ್ದಾರೆ. ಶ್ರೀ ಸಂತ ಸೇವಾಲಾಲ್ ಅವರು ಮಹಾರಾಷ್ಟ್ರದ ವಾಸಿಂ ಜಿಲ್ಲೆಯ ಮುನಾರ ತಾಲೂಕಿನ ರೂಯಿಗಢ ಎಂಬಲ್ಲಿ ಕ್ರಿಸ್ತ ಶಕ 1806ರಲ್ಲಿ ನಿಧನರಾದರು. ಶ್ರೀ ಸಂತ ಸೇವಾಲಾಲ್ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಬಂಜಾರಾ ಸಮಾಜದ ಜನರು ಇಂದಿಗೂ ಅವರ ಮಾತಿನಂತೆ ನಡೆಯುತ್ತಿದ್ದಾರೆ ಎಂದು ಹೇಳುತ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತಿದ್ದೇನೆ.
ಸೇವಾಲಾಲ್ ಮಹಾರಾಜರ 285ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಇವು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಸೇವಾಲಾಲ್, ಸೇವಾಲಾಲ್.
ಜೈ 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 ಚವಾಣ್. ಶುಭಾಶಯಗಳು. ಈ ಸುಂದರ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಪಾತ್ರೆ, ಗುರುಗಳೇ, ಗುರು ಮಾತೆಯರೇ ಹಾಗೂ ನನ್ನ ಸೋದರಿ ಸೋದರೇ, ನಿಮಗೆಲ್ಲರಿಗೂ ಶ್ರೀ ಸಂತ ಸೇವಾಲಾಲ್ ಅವರ 285ನೇ ಜಯಂತಿಯ ಬಾಯಿ ಇವರಿಗೆ ಮಕ್ಕಳು ಇದ್ದಿರಲಿಲ್ಲ. ಅದರಿಂದ ಭೀಮಾನಾಯಕ್ ಅವರು 12 ವರ್ಷವರೆಗೆ ತಪಸ್ಸು ಮಾಡಿ ಶ್ರೀ ಜಗದಂಬ ಕೃಪೆಯಿಂದ ಶ್ರೀ ಸಂತ ಸೇವಾಲಾಲ್ ಅವರನ್ನು ಪಡೆದುಕೊಳ್ಳುತ್ತಾರೆ. ಇವರು ಫೆಬ್ರವರಿ 15, 1739ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೂರಗೊಂಡಕೊಪ್ಪ ಎಂಬಲ್ಲಿ ಮೊದಲನೇ ಪುತ್ರನಾಗಿ ಜನಿಸುತ್ತಾರೆ. ಇದಕ್ಕಿಂತ ಮೊದಲು ಜಗದಂಬ ದೇವಿಯು ಅವರ ಷರತ್ತುಗಳನ್ನು ಹಾಕಿರುತ್ತಾಳೆ, ಕಾಣಿಸುತ್ತಾಳೆ. ಅದಕ್ಕಾಗಿ ಶ್ರೀ ಸಂತ ಸೇವಾಲಾಲ್ ಅವರು ಹೇಳ್ತಾರೆ, ಹೀಗಾದರೆ ನನ್ನ ಸಮಾಜವು ಉಳಿಯುವುದಿಲ್ಲ. ಇದಕ್ಕಾಗಿ ಇವರು ದನಕರುಗಳು ವ್ಯಾಪಾರಸ್ಥರು. ಇವರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತಿದ್ದರು. ದನಗಳನ್ನು ಮೇಯಿಸಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.